ರೀಚ್ ಆಗಿ ಸರ್ವಿಸನ್ನು ಕೊಡ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಇನ್ನೊಂದು ವಿಶೇಷವಾದಂಥ ಒಂದು ಕ್ಯಾನ್ಸರ್ ಕೇರ್ ಸೆಂಟರನ್ನು ನಮ್ಮ ಶಿವಮೊಗ್ಗದ ಜನತೆಗೆ ಕೊಡುಗೆಯಾಗಿ ಕೊಟ್ಟಂತ ಗೌರವಾನ್ವಿತ ದೇವಿ ಪ್ರಸಾದ್ ಶೆಟ್ಟಿ ಅವರಿಗೆ ನಮ್ಮ shivamogga ಕ್ಷೇತ್ರದ ಪರವಾಗಿ ಹೃತ್ಪೂರ್ವಕವಾಗಿ ಸಂದರ್ಭದಲ್ಲಿ ನಾನು ಅಭಿನಂದನೆ ತಿಳಿಸ್ತೇನೆ. ಆಸ್ ಎ MP ಆಗಿ ಪೂಜ್ಯ yadiyurappa ನವರ ಒಂದು ಮಾರ್ಗದರ್ಶನದಲ್ಲಿ ಶಿವಮೊಗ್ಗದಲ್ಲಿ ಕಟ್ಟಕಡೆಯ ವ್ಯಕ್ತಿಗೆ ಎಲ್ಲ ರೀತಿಯಂತ ಆರೋಗ್ಯ ಕ್ಷೇತ್ರದ ಸೇವೆಯನ್ನು ಸಿಗಬೇಕು ಅಂತ ಹೇಳಿ ತಮಗೆ ಗೊತ್ತಿರ್ಬೋದು. ಈಗಾಗಲೇ ನಮ್ಮ ಮೆಗಾನ್ ಹಾಸ್ಪಿಟಲ್ ನಮ್ಮ ಮೆಡಿಕಲ್ ಕಾಲೇಜ್ ಜೊತೆಗೆ ಟೈಅಪ್ ಮಾಡಿಕೊಂಡು ಸರ್ವಿಸಸ್ ಅನ್ನು ಕೊಡ್ತಾ ಇದೆ. ನಮ್ಮ ರಿಟೈರ್ಡ್ ಎಂಪ್ಲಾಯೀಸ್ಗೆ CGSC hospital union government sanction ಮಾಡ್ತಾ ಇದೆ. ಆಲ್ರೆಡಿ ESI ಆಸ್ಪತ್ರೆ ಅದು ಕೂಡ ಫಿನಿಶಿಂಗ್ ಸ್ಟೇಜಲ್ಲಿದೆ. ಒಂದು ಹೆಲ್ತ್ ಸಿಟಿಯಾಗಿ ವಿಶೇಷವಾಗಿ ಟೂ ಟೈರ್ ಸಿಟಿಯಲ್ಲಿ ಗೌರವಾನ್ವಿತ ದೇವಿ ಪ್ರಸಾದ್ ಶೆಟ್ಟಿ ಅವರು ಇವತ್ತು ಧೈರ್ಯವನ್ನು ಮಾಡಿ ಅವರು ಇಟ್ಟಂಥ ಸುಮಾರು 12 ವರ್ಷಗಳ ಹಿಂದೆ ಇಟ್ಟಂಥ ಹೆಜ್ಜೆ ಇವತ್ತು ತುಂಬ ಒಂದು ದೊಡ್ಡ ರೀತಿಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ಇವತ್ತು ಕ್ಯಾನ್ಸರ್ ಕೇರ್ ಬ್ಲಾಕ್ ಮುಖಾಂತರ ಕ್ಯಾನ್ಸರ್ ಸೆಕ್ಟರ್ನಲ್ಲೂ ಕೂಡ ಇವತ್ತು ಈ ಹೆಜ್ಜೆಯನ್ನು ಇವತ್ತು ನಮ್ಮ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ ವತಿಯನ್ನು ಇಡ್ತಾ ಇದೆ. ಇದಕ್ಕೆ ತಮ್ಮ ಪ್ರೀಷಿಯಸ್ ಟೈಮನ್ನು ಕೊಟ್ಟು ಈ ಸಂಸ್ಥೆಯ ಉದ್ಘಾಟನೆಗೋಸ್ಕರ ಆಗಮಿಸಿದಂಥ ಗೌರವಾನ್ವಿತ ದೇವಿಪ್ರಸಾದ್ ಶೆಟ್ಟಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಅವ್ರನ್ನ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ವೈಸ್ ಚೇರ್ಮನ್ ಅಂತ ವೀರೇನ್ ಶೆಟ್ಟಿ ಅವರಿಗೆ, ಅದೇ ರೀತಿ ಡೈರೆಕ್ಟರ್ ಇಮ್ಯುನಿಯಲ್ ರೋಪಟ್ ಅವರಿಗೆ ಮತ್ತು ಈ ಸಂಸ್ಥೆಯ ಎಲ್ಲ ಮುಖ್ಯಸ್ಥರಿಗೆ ಮತ್ತೊಮ್ಮೆ ಈ ಪತ್ರಿಕಾಗೋಷ್ಠಿಗೆ ತಾವೆಲ್ಲರೂ ಕೂಡ ಆಗಮಿಸಿದಿರಿ. ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನು ಕೂಡ ಸ್ವಾಗತವನ್ನು ಬಯಸ್ತಾ ಮುಂದಿನ ಪತ್ರಿಕಾಗೋಷ್ಠಿಯನ್ನು ಗೌರವಾನ್ವಿತ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಅವರು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊತೀನಿ.
ನಾನು ಕನ್ನಡ ಮೀಡಿಯಂ ಶಾಲೆಯಲ್ಲಿ ಕಲಿತರು ಕನ್ನಡದಲ್ಲಿ ಭಾಷಣ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ನಮ್ಮನ್ನು ಕ್ಷಮಿಸಿರಿ. ಕನ್ನಡದಲ್ಲೇ ಮಾತಾಡ್ತೇನೆ, ಮಿಸ್ಟೇಕ್ ಆದರೆ ಪರೀಕ್ಷೆ ಮಾಡಿ. 12 ವರ್ಷದ ಹಿಂದೆ ಮಾನ್ಯ yadiyurappa ನವರು ನಮಗೊಂದು ಅವಕಾಶ ಕೊಟ್ಟರು ಇಲ್ಲಿ ಒಂದು ಆಸ್ಪತ್ರೆ ರನ್ ಮಾಡಲಿಕ್ಕೆ. ನಾವು ಇಲ್ಲಿ ಬರುವ ಚಾನ್ಸೇ ಇರಲಿಲ್ಲ. ಬರೀ yadiyurappa ನವರ ಮಾತು ಕೇಳಿ ನಾವು ಬಂದೆವು. ನಾವು ಇದೇ ಥರ ಬೇರೆ ಬೇರೆ ಸಿಟಿಯಲ್ಲಿ, ದೇಶದಲ್ಲೆಲ್ಲ ಆಸ್ಪತ್ರೆ ರನ್ ಮಾಡ್ತಾ ಇದ್ದೇವೆ. ಆದರೆ yadiyurappa ನವರ ಫ್ಯಾಮಿಲಿಯವರು, we consider them as our best partners.
It was a joyful experience to work with them. ನಮ್ಗೆ ಏನು ಬೇಕಿದ ಅದನ್ನೆಲ್ಲ ಪ್ರೊವೈಡ್ ಮಾಡಿದ್ದಾರೆ. ನಾವು it's like ನಾವೊಂದು ಆಲೋಚನೆ ಮಾಡಿ ಒಂದು ಸಲ ಹೇಳಿದರೆ ಇಡೀ ಫ್ಯಾಮಿಲಿಯವರೇ ಮುಂದೆ ಬಂದು ಅದಕ್ಕಾಗಿ ಈ ಆಸ್ಪತ್ರೆ in a record period of time ಈ ಸ್ಥಿತಿಯಲ್ಲಿ ರೀಚ್ ಆಗಿದೆ. It is only because of their patronage and support, otherwise it wouldn't have been possible. ಅಂದರೆ ಹಾಸ್ಪಿಟಲ್ ಇದೆ ಅಲ್ಲ, ಬೇರೆ ನೀವು ಎಂಥ ಎಸ್ಟಾಬ್ಲಿಷ್ಮೆಂಟ್ ಮಾಡಿದರೂ it's all about money and service. ಆಸ್ಪತ್ರೆ deals with life, and the most precious thing in this world is the life. So ಇದನ್ನು ರನ್ ಮಾಡೋದು is very complicated. Once the promoters of the organization work with operators like us, magic will happen, and this is an example. I am extremely grateful to you, Raghavendra, and your family for supporting us. And what you are seeing today is nothing compared to what is going to happen in the next 5 to 10 years. We have major plans. ನಾವು ಟೈಮ್ ಬಂದಾಗ ಹೇಳ್ತೇವೆ ನಿಮಗೆ ಏನು ಮಾಡಬೇಕಂತ. ಅಬೌಟ್ the cancer treatment, ನಮ್ಮ ದೇಶದಲ್ಲಿ ಈ ಹೆಲ್ತ್ ಕೇರ್ ಕಾಸ್ಟಿಂದಾಗಿ ಫ್ಯಾಮಿಲೀಸ್ ಎಲ್ಲ ಬ್ಯಾಂಕ್ರಪ್ಟ್ ಆಗ್ತಾರೆ. ಮೋಸ್ಟ್ ಆಫ್ the time ಅದು ಎರಡು ಕಾಯಿಲೆಯಿಂದ, ಒಂದು ಹಾರ್ಟ್ ಡಿಸೀಸ್ ಮತ್ತು ಒಂದು ಕ್ಯಾನ್ಸರಿಂದ. ನಾವು ಬಂದ ದಿವಸನೇ ಇಲ್ಲಿ ನಾವು ಎಲ್ಲರ ಹತ್ರ ಡಿಸೈಡ್ ಮಾಡಿದೆವು, at one point of time ಇಲ್ಲಿ India's most advanced cancer center create ಮಾಡಬೇಕಂತ. But took us quite some time. ಯಾಕಂತ ಹೇಳಿದ್ರೆ ನಮಗೆ we run one of the largest cancer center in the country in Bangalore. ನಮ್ಮದು ದೇಶದ ಟಾಪ್ ಕ್ಯಾನ್ಸರ್ ಸ್ಪೆಷಲಿಸ್ಟ್ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಎರಡು ಡಾಕ್ಟ್ರು ಮತ್ತು ಬೇರೆ ಕೆಲವು ಡಾಕ್ಟ್ರು ಇಲ್ಲಿ ನಾವು ರಿಕ್ರೂಟ್ ಮಾಡಿದವರು ಎಲ್ಲ ಇರ್ತಾರೆ. ಅವ್ರದ್ದು ಹೆಸರು ದೇಶದ ಇಂಟರ್ನ್ಯಾಷನಲಿ ಅವರು ಫೇಮಸ್. ಅವರಿಗೆ ನಿಮ್ಮ ಇಲ್ಲಿ ಶಿವಮೊಗ್ಗದಲ್ಲಿ ಕ್ಯಾನ್ಸರ್ ಪೇಷಂಟ್ ಬಂದಾಗ ಬಂದು ಕವರ್ ಮಾಡೋದು is not a problem. Essentially all these services are available. ನಮ್ಮ ಉದ್ದೇಶ ಅಂತ ಹೇಳಿದರೆ ಕ್ಯಾನ್ಸರನ್ನು ಅರ್ಲಿ ಸ್ಟೇಜಲ್ಲಿ ಡಯಾಗ್ನೋಸಿಸ್ ಮಾಡಬೇಕು. Because ಕ್ಯಾನ್ಸರನ್ನು ಅರ್ಲಿ ಸ್ಟೇಜಲ್ಲಿ ಡಯಾಗ್ನೋಸ್ ಮಾಡಿದರೆ most cancers can be cured. ಅದೇ ಪೇಷಂಟ್ ಒಂದು ವರ್ಷ ವೆಯ್ಟ್ ಮಾಡಿದರೆ ಮತ್ತು ನೀವು ಮಿಲಿಯನ್ಸ್ ಆಫ್ ಡಾಲರ್ಸ್ ಖರ್ಚು ಮಾಡಿದರೂ ಅವರ ಲೈಫ್ ಸೇವ್ ಮಾಡಲಿಕ್ಕೆ ಆಗೋದಿಲ್ಲ. That is our whole motive. So we will be working in that direction. ನಮ್ಮ ಉದ್ದೇಶ ಅಂತ ಹೇಳಿದ್ರೆ ಶಿವಮೊಗ್ಗದಲ್ಲಿ ಯಾರ ಪೇಷಂಟಿಗೆ ಕ್ಯಾನ್ಸರ್ ಡಯಾಗ್ನೋಸಿಸ್ ಮಾಡಿದರೆ ಅವರು ಶಿವಮೊಗ್ಗದಿಂದ ಬ್ಯಾಂಗ್ಳೂರಾಗಲಿ ಬೇರೆ ಕಡೆ ಆಗಲಿ ಹೋಗುವ ಅಗತ್ಯ ಇರಬಾರ್ದು. ಅಂಥ ಫೆಸಿಲಿಟೀಸನ್ನು ಇಡಬೇಕು, ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಬೇಕು, ಮತ್ತು one of the most advanced equipments ಇಲ್ಲಿರಬೇಕು. Because cancer treatment is essentially a interaction between the man and the machine. So we need to have the most advanced machines. This is what we have done here. And ನಮ್ಮ the whole idea ಅಂತ ಹೇಳಿದರೆ ನಮಗೆ ಒಂದು ಇಂಟ್ಯೂಷನ್ ಇದೆ. ನಮ್ಮ ಇಂಟ್ಯೂಷನ್ ಅಂತ ಹೇಳಿದರೆ, ನಮ್ಮ ದೇಶ ಇದೆ ಅಲ್ಲ, India will become the first country in the world to dissociate health care from wealth. India will prove to the world that the wealth of the nation or wealth of the family has nothing to do with the quality of health care its citizens will enjoy. I know ನಿಮಗೆ ಅದು ಎಣಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಇರಬಹುದು, ಅದು ಹೇಗಾಗುತ್ತಂತ, but that is going to happen. ನಮ್ಮದು ಅದು ಉದ್ದೇಶ. ವರ್ಕಿಂಗ್ ಕ್ಲಾಸ್ ಫ್ಯಾಮಿಲೀಸ್ ಇದೆ ಅಲ್ಲ, ಅವರೊಂದು ತಿಂಗಳಿಗೆ 30,000 50,000 ರೂಪಾಯಿ ಸಂಪಾದನೆ ಇದ್ದವರು, ಅವರಿಗಾಗಲಿ ರಿಚೆಸ್ಟ್ ಮ್ಯಾನ್, ಎಲ್ರಿಗೂ ಹೆಲ್ತ್ ಕೇರ್ ಅವೈಲೇಬಲ್ ಇರಬೇಕು. They shouldn't be selling their house or a car to get the health care. ಇದು ನಮ್ಮದು ಉದ್ದೇಶ. ಆ ಉದ್ದೇಶದಿಂದಾಗಿ ಇಂಥದ್ದು ಮಲ್ಟಿಪಲ್ ಸೆಂಟರ್ಸ್ ಮಾಡಬೇಕಂತ ನಮ್ಮದು ಉದ್ದೇಶ ಇದೆ. ಆ್ಯಂಡ್ ನಮ್ಮದೊಂದು ಇನ್ನೊಂದು ಮೇನ್ ಟಾರ್ಗೆಟ್ ಅಂತ ಹೇಳಿದರೆ, ನಮ್ಮ ಪ್ರಕಾರ ಇಂಡಿಯಾದಲ್ಲಿ every citizen should have a health insurance. ಈಗ ಹೆಲ್ತ್ ಇನ್ಶೂರೆನ್ಸ್ ಅಂತ ಹೇಳಿದರೆ ನೀವು ಎಣಿಸ್ತಾ ಇರ್ತೀರಾ, ಒಂದು ಫ್ಯಾಮಿಲಿಗೆ ಹೆಲ್ತ್ ಇನ್ಶೂರೆನ್ಸ್ ಬೇಕಿದ್ದರೆ 50,000 ರೂಪಾಯಿ, 80,000 ರೂಪಾಯಿ ಕಟ್ಟಬೇಕಂತ. ಅಂಥದ್ದಿಲ್ಲ, ಬೇರೆ ಥರ ಇನ್ಶೂರೆನ್ಸ್ ಮಾಡ್ತಾ ಇದ್ದೇವೆ. ನಮಗೆ ಫಾರ್ಚುನೇಟ್ಲಿ ಸರ್ಕಾರದವರು ಲೈಸೆನ್ಸ್ ಕೊಟ್ಟಿದ್ದಾರೆ ಹೆಲ್ತ್ ಇನ್ಶೂರೆನ್ಸ್ ಕಂಪನಿ ಆಗಲಿಕ್ಕೆ. ನಾವು ಇನ್ಶೂರೆನ್ಸ್ ಕಂಪನಿ ಆಗಿದ್ದೇವೆ. ನಾವು in the near future will be announcing ನಮ್ಮ ಇನ್ಶೂರೆನ್ಸ್ ಹೇಗೆ ರನ್ ಮಾಡುತ್ತಂತ, ಅದು ಡೀಟೇಲ್ಸ್ ಎಲ್ಲ. ನಮ್ಮ ಉದ್ದೇಶ ಅಂತ ಹೇಳಿದರೆ ಎಲ್ಲರಿಗೂ ನಮ್ಮ ದೇಶದಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ ಇರಬೇಕು. ಸೊ ಅವರಿಗೆ ಕಾಯಿಲೆ ಬಂದಾಗ ಅವರು ಬ್ಯಾಂಕಿಗೆ ಹೋಗಿ ಲೋನ್ ತಗೊಂಡು, ಫ್ರೆಂಡ್ಸಿಗೆ ಫೋನ್ ಮಾಡಿ ಅವರಿಂದ ಲೋನ್ ತಗೊಂಡು ಅಂಥ ಸಿಚುವೇಶನ್ ಇರಬಾರ್ದು. ಅದು ನಮ್ಮ ಉದ್ದೇಶ, ಅದನ್ನು ನಾವು ಮಾಡ್ತೇವೆ. ಒನ್ಸ್ ಅಗೇನ್, ನಾವೆಲ್ಲ ಇಷ್ಟೆಲ್ಲ ಟ್ರಾನ್ಸ್ಫಾರ್ಮೇಷನ್ ಮಾಡುವುದು mainly support from the government and well wishers like Mr. Yadiyurappa and his family. We are extremely grateful to them for all the support, and I am extremely grateful to all my wonderful colleagues who have transformed the healthcare of this <clears throat> city with their contribution. Thank you so much.
ನಮ್ಮ ಎಕನಾಮಿಕಲ್ ಸ್ಟೇಟಸ್ಸಿಗೆ.
Yes. ಅದಕ್ಕಾಗಿಯೇ ನಾವು ಹೆಲ್ತ್ ಇನ್ಶೂರೆನ್ಸನ್ನೆಲ್ಲ ಲಾಂಚ್ ಮಾಡ್ತಾ ಇದ್ದೇವೆ. ಒಂದು ಸಲ ನೀವು ಪ್ರೀಮಿಯಂ ಕೊಟ್ಟರೆ ಮತ್ತು ಅಡ್ಮಿಷನ್ಗೆ ಆದಾಗ ಪ್ರತಿ ಸಲ ನಿಮಗೆ ಇದು ಸಾಲ ತಗೊಂಡು ಇದೆಲ್ಲ ಮಾಡುವ ಅಗತ್ಯ ಇಲ್ಲ. ಮತ್ತು ನಮ್ಮದು ಪ್ರೆಡಿಕ್ಷನ್ ಇದೆಯಲ್ಲ ಹೆಲ್ತ್ ಕೇರ್ ಬಗ್ಗೆ, ನಮ್ಮದು ಪ್ರಿಡಿಕ್ಷನ್ ಅಂತ ಹೇಳಿದರೆ cost of health care will come down, it will not go up. But ಅದು ಆಗಬೇಕಿದ್ರೆ large number of people should be availing health care facility. ಅದು ಆಗೋದಿಲ್ಲ, ಯಾಕಂತ ಹೇಳಿದರೆ ಅವ್ರ ಹತ್ರ ಹಣ ಇಲ್ಲ. ಆದರೆ ಅಫೋರ್ಡಬಲ್ ಹೆಲ್ತ್ ಇನ್ಶೂರೆನ್ಸ್ ಬಂದರೆ ಎಲ್ಲ ಹೆಲ್ತ್ ಇನ್ಶೂರೆನ್ಸ್ ತಗೊಳ್ತಾರೆ. ಆಗ ಎಲ್ಲ ಕಾಯಿಲೆ ಅವರು ಟ್ರೀಟ್ಮೆಂಟಿಗೆ ಬರ್ತಾರೆ. ಆಗ ಕಾಸ್ಟ್ ಆಫ್ ಹೆಲ್ತ್ ಕೇರ್ ಕಡಿಮೆ ಆಗುತ್ತೆ. ನೀವೊಂದು 2-3 ವರ್ಷ ವೆಯ್ಟ್ ಮಾಡಿ, then you will see the magical impact. Mobile phone ಫಸ್ಟಿಗೆ ಇಂಡಿಯಾಕ್ಕೆ ಬಂದಾಗ ಒಂದು ಮಿನಿಟ್ ಕಾಲಿಗೆ 25,000, 25 ರೂಪಾಯಿ ಚಾರ್ಜ್ ಮಾಡ್ತಾಯಿದ್ರು. ಈಗ ಒಂದು ಮಿನಿಟ್ ಕಾಲಿಗೆ ಹಾರ್ಡ್ಲಿ ಎನಿ ಕಾಸ್ಟ್ ಇದೆ. ಅದೇ ಥರ ಹೆಲ್ತ್ ಕೇರಿದ್ದು ಕಾಸ್ಟ್ ಕೂಡ ಕಡಿಮೆ ಆಗುತ್ತಾ ಬರುತ್ತೆ. ಅದೆಲ್ಲ ಆಗಲಿಕ್ಕೆ ಇದೆಲ್ಲ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಇಂಥ ಇನ್ಫ್ರಾಸ್ಟ್ರಕ್ಚರ್ ಇದೆಲ್ಲ ಕ್ರಿಯೇಟ್ ಮಾಡಬೇಕು. ಮತ್ತು ಪ್ರಿವೆಂಟಿವ್ ಚೆಕಪ್ಪಿಗೆಲ್ಲ ಜನರು ಪ್ರಿವೆಂಟಿವ್ ಚೆಕಪ್ ಮಾಡಿ ಅರ್ಲಿ ಸ್ಟೇಜಲ್ಲೇ ಎಲ್ಲ ಕಾಯಿಲೆಯನ್ನು ಡಯಾಗ್ನೋಸಿಸ್ ಮಾಡಬೇಕು. ಇದೆಲ್ಲ ಮಾಡ್ತಾ ಇದ್ದೇವೆ ನಾವು. You just wait for 1 or 2 years.
Sir, ಶಿವಮೊಗ್ಗದಲ್ಲಿ ಆಲ್ರೆಡಿ ಕ್ಯಾನ್ಸರ್ ಆಸ್ಪತ್ರೆ ಖಾಸಗಿ ಕ್ಷೇತ್ರದಲ್ಲಿ ಇದ್ದಾವೆ. ಅದ್ರ ನಡುವೆನೂ ನಿಮ್ಮದೊಂದು ಇದರ ಆಸ್ಪತ್ರೆ ತೆರಿಬೇಕು ಅಂತೇಳಿ ಯಾವ ಥರ ಧೈರ್ಯ ಮಾಡಿದ್ರಿ ಅಂತ?
ಸಿ, ನಮ್ಮದು ಟಾರ್ಗೆಟ್ ಇದೆ ಅಲ್ಲ, affordable health care, affordable cancer care. ಜನರಿಗೆ ನಮ್ಮದು ಮೇನ್ ಉದ್ದೇಶ ಅಂತ ಹೇಳಿದ್ರೆ, ನಿಮಗೆ ಎಲ್ಲಿ ಆದರೆ ನಿಮಗೆ ಹಣದ ತೊಂದರೆ ಇದ್ದರೆ, ನಿಮಗೆ ಎಫೋರ್ಡೆಬಲ್ ಆಗದಿದ್ದರೆ ನಮ್ಮಲ್ಲಿ ಬನ್ನಿ, ನಾವು ನಿಮ್ಮನ್ನು ಟೇಕ್ ಕೇರ್ ಮಾಡ್ತೇವೆ. That is the whole idea, that is the